ಇವತ್ತು ನಮ್ಮ ಪಕ್ಷದ ನಿರ್ದೇಶನದ ಪ್ರಕಾರ ಇವತ್ತು ನಾವೆಲ್ಲ ಇಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಅಮಾಯಕ ಜನರನ್ನ ಸತ್ತ ಮೇಲೆ ಅವ್ರಿಗೆ 10 ಲಕ್ಷ ರೂಪಾಯಿ ಕೊಟ್ಟರೆ ಅವ್ರು ಬಹಳ ಸಂತೋಷ ಆಗ್ತಾರ ಅಂತೇಳಿ ನಮ್ಮ ಸಿದ್ದರಾಮಣ್ಣವರು ತಿಳ್ಕೊಂಡಾರ. ಮತ್ ನೀನು ಸಾಯಿ ಮಾರಾಯ, ನಿನಗೂ 10-20 ಲಕ್ಷ ಕೊಡ್ತಾರೆ ಯಾರ್ಯಾರೇ. ನೀನು ನಿಮ್ ಕ್ಯಾಬಿನೆಟ್ ಇದ್ದವ್ರು ಸಾಯಿಲಿ, ಅವ್ರಿಗೆ 20 ಲಕ್ಷ 30 ಲಕ್ಷ ಕೊಡ್ತಾರ. ಎಂತದ್ರಿ ನಿಮ್ದು ನ್ಯಾಯನ ಇದು? ಎಂತ ಅವಮಾನ ಇದು? ರಾಜ್ಯದ ಜನರಿಗೆ ನೀವು ತೋರಿರ್ತಕ್ಕಂಥ ಕೆಲಸ ಅವಮಾನ. ಹಿಂದಿನ ಸರ್ಕಾರಗಳು, ಎಷ್ಟೋ ಸರ್ಕಾರಗಳನ್ನು ನೋಡಿದೆವು ನಾವು. ಎಲ್ಲೆಲ್ಲಿ ಇಂತಹ ಘಟನೆಗಳ, ಅಹಿತಕರ ಘಟನೆಗಳಾದಾಗ ಸರ್ಕಾರ ತನ್ನ ಮೇಲೆ ಜವಾಬ್ದಾರಿ ತಗೊಂಡು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಮಂತ್ರಿಗಳು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದ ನಿದರ್ಶನ ಸಾಕಷ್ಟು ಇದಾವೆ. ನಿಮಗೇನು ಧಾಡೆಗದ? ಬರೇ ಅಲ್ಲೇ ಕಚ್ಚಾಡ್ಕೊಂಡು ನಾ ಪೀರ ನೀ ಪೀರ ಅಂತ ಹೇಳಿ ಮಂದಿಗೆ ಕಣ್ಣಾಗ ಮಣ್ಣು ಹೋಗೋದು, ಕಣ್ಣಾಗ ನೀರ ಹರಿಸಿ ನಾವು ಬಹಳ ಸಾಧುವರು ಅಂತಕ್ಕಂಥದ್ದು ತೋರಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ನಿಜವಾಗಿ ಇದು ಅಲ್ಲ ರೀ, ನಿಮ್ಮ ಆಡಳಿತ ಅಲ್ಲ, ನೀವು ಅಲ್ಲ. ಪಾಪ ಆ ಪೊಲೀಸರಿಗೆ ಯಾಕ್ರಿ? ಅವ್ರೇನ್ ಮಾಡಿದ್ರಪ್ಪ ನಿಮ್ಗ? ಅವ್ರು ಬ್ಯಾಡ ಅಂತ ಹೇಳಿದ್ರು. ನೀವು ಈ ಕಾರ್ಬಾರ್ ಮಾಡಬೇಡ್ರಿ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಕಾರ್ಬಾರ್ ಮಾಡಿರಿ, ಜನ ಸತ್ತಾರ. ಮತ್ ಪೊಲೀಸರಿಗೆ ಯಾಕ್ರಿ ನೀವು? ಪೊಲೀಸರಿಗೆ ಯಾಕೆ ಅವ್ರಿಗೆ ದಂಡ, ತಲೆ ದಂಡ ಕೊಡಿಸ್ತೀರಿ? ನಿಮ್ಮ ತಲೆ ಗಂಡಸ್ತನ ಇದ್ರೆ ನಿಮ್ಮ ತಲೆ ದಂಡ ಕೊಟ್ಟು ರಾಜ್ಯದ ಜನರಿಗೆ ತೋರಿಸ್ರಿ, ಅವಾಗ ನಿಮಗೆ ಗಂಡಸರ. ಬರೇ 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 ವಾಮನಾಂಗ ಏನ್ರ ಹೊಚ್ಚಾಚಾರ ಮಾತಾಡ್ಕೊಂಡು ಕಚಿಬಿಚಿ ಕಚಿಬಿಚಿ ಸರ್ಕಾರ ನಡ್ಕೊಂಡು ಯಾರಿಗೆ ಈ ಸರ್ಕಾರ ಅನುಕೂಲ ಅದ? ಬಡವರಿಗೆ ಅನುಕೂಲ ಅದ, ಜನರಿಗೆ ಅನುಕೂಲ ಅದ? ಬಿಕ್ಕಿ ಬೇಡ್ಕೊಂಡು ತಿರುಗಾಡೋರ್ಗತ್ಲೆ ಸರ್ಕಾರ ಆಗ್ಯದ. ಅದಕ್ಕಿಂತ ಬೆಸ್ಟ್ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ನಿಂತ್ರೆ ಯಾರು ನಾಲ್ಕು ದುಡ್ಡು ಒಗಿತಾರೆ, ಸರ್ಕಾರ ನಡ್ತಾರೆ. ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಸರ್ಕಾರದ ಅಂತ ವೇಳೆದಾಗ ಏನ್ 11 ಜನ ಪಾಪ ಸತ್ತು ಹೋಗ್ಯಾರ. ಸಣ್ಣ ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರೂ ಸತ್ತು ಹೋಗ್ಯಾರ. ನಿಮ್ಮ ಕನಿಕರ ಬೇಡ, ನಿಮ್ಮ ಕರುಳು ಬೇಡ, ಎಂತದ್ರಿ ಈ ಮಾತ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಇದು ಅತ್ಯಂತ ಬಹಳ ನಾಚಿಕೆಗೇಡಿ ಸರ್ಕಾರ ಅಂತಕ್ಕಂಥ ಮಾತವನ್ನ ನಾನಂತೂ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈಗಾಗಲೇ ನಾ ಪತ್ರಿಕೆ ಹೇಳಿಕೆಯನ್ನು ಕೂಡ ಇದನ್ನು ಖಂಡಿಸಿ ನಾನು ಪತ್ರಿಕಾ ಹೇಳಿಕೆಯನ್ನ ನೀಡಿನಿ. ನಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದು ಸಾಂಕೇತಿಕವಾಗಿ ಅದು 12 1 ಗಂಟೆ ಫೋನ್ ಮಾಡಿ ಅಧ್ಯಕ್ಷರು ಹೇಳಿದ ಮೇಲೆ ಈ ನಿರ್ಣಯ ಗಡಿಬಿಡಿಯಾಗಿ ನಾವು ಈ ನಿರ್ಣಯನ ಎಲ್ಲ ಪಕ್ಷದ ಕಾರ್ಯಕರ್ತರು ಮಾತಾಡಿ ಈ ನಿರ್ಣಯವನ್ನು ತಗೊಂಡಿದ್ದೆವು.
ಮುಂದಿನ ದಿನಮಾನಗಳಲ್ಲಿ ಪಕ್ಷ ರುದ್ರವಾದಂಥ ಹೋರಾಟ, ಉಗ್ರ ಹೋರಾಟವನ್ನ ರಾಜ್ಯದ ಇಡೀ ರಾಜ್ಯದ ತುಂಬನ ಉಗ್ರ ಹೋರಾಟವನ್ನ ನಮ್ಮ ಪಕ್ಷ ಮಾಡ್ತದ ಅಂತಕ್ಕಂಥ ಮಾತವನ್ನು ಹೇಳಿ, ಇದೆಲ್ಲವನ್ನು ಕೂಡ ಪೊಲೀಸ ಇಲಾಖೆಗೆ ನೈತಿಕ ಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷ ಮಾಡ್ಯದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನೋಡ್ರಿ, ಒಬ್ಬ ಮುಖ್ಯಮಂತ್ರಿಗಳು ಸ್ಟೇಜ್ ಮೇಲೆ ಪೊಲೀಸರಿಗೆ ಯಾರ್ಯಾರ SP ಗಳಿಗೆ ಹೊಡಿಲಕ್ಕೆ ಕೈ ಮಾಡ್ತಾರೇನ್ರಿ? ಇಂಥ ನಾವು ಯಾರನ್ನ ಹೊಡಿಲಪ್ಪ, ಮತ್ತೆ SP ಕೈ ಹೊಡಿಲಕ್ಕ ಹೋದ್ರೆ ಅವ್ರ್ಯಾಕೆ ನಿನ್ ಕೆಲಸ ಮಾಡ್ಬೇಕು ಮರ? ಆ ಸಿಟ್ಲೆ ಅವ್ರನ್ನೆಲ್ಲ ಹೊತ್ತು ಹೊರಗೆ ಹಾಕದೆ ಅವ್ರ್ಯಾಕೆ ಮಾಡ್ಬೇಕು? SP ಹೊಡಿಲಕ್ಕೆ ಹೋಗ್ತಾರ ಯಾರ್ಯಾರು? ಅದು ಮುಖ್ಯಮಂತ್ರಿ ಅದು ಆದ್ರೆ ಹೋಲ್ ಬಿಡಪ್ಪ. ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅಂತವ್ರು, Rameshjigajini ಅಂತವ್ರು ಯಾರ್ಯಾರೇ ಜಗಳ ಮಾಡಿ ಹೊಡಿಲಕ್ಕೆ ಹೋತಿರ್ಬೇಕು. ನೀ ಮುಖ್ಯಮಂತ್ರಿಯಪ್ಪ, ರಾಜ್ಯದ 6 ಕೋಟಿ ಜನರ ರಕ್ಷಣೆ ಮಾಡತಕ್ಕಂಥ ಒಬ್ಬ ನೀ ಮನುಷ್ಯ, ನಿಮ್ಮ ರಕ್ಷಣೆ ಮಾಡ್ತಕ್ಕಂಥ ಇರ್ತಕ್ಕಂಥ ಪೊಲೀಸ್ SP ಮೇಲೆ ಕೈಯ ಎತ್ತಿದ್ರ ಅದಕ್ಕೆ ಅವ್ರೇನ್ ಮಾಡಿದ್ರಪ್ಪ? ಈಗ ಅದಕ್ಕೆ ಅವ್ರನ್ನೆಲ್ಲ ಕಿತ್ತು ಹೊರಗೆ ಹಾಕಿದ್ರಿ. ಈ ಎಲ್ಲವನ್ನ ನಾನು ಖಂಡನೆ ಮಾಡ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.